ಓ ನಮಸ್ತೆ ನಮಸ್ತೆ ಮೇಡಮ್, ನಮಸ್ತೆ ಮೇಡಮ್.
ಹೇಗಿದ್ದೀರಾ ಸರ್?
ಚೆನ್ನಾಗಿದ್ದೀನಿ ಮೇಡಮ್, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್.
ಬನ್ನಿ ಮೇಡಮ್, ನಾವು ಕೂಡ ಸೂಪರ್ ಆಗಿದ್ದೀವಿ. ಹಾಗೆ ನಮ್ಮ ಇಂಟ್ರೊಡಕ್ಷನ್ ಜೊತೆಗೆ ನಮ್ಮ ಸಾರೀಸ್ಗಳನ್ನ ಕೂಡ ಇವತ್ತು ತೋರಿಸ್ಬೇಡ.
ಓಕೆ.
ನಮ್ಮ ಹೆಸರು ಪ್ರಕಾಶ್ ಅಂತ, ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರ್ತದೆ.
ಹ್ಞೂ
ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜೊತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡುದ್ದಕ್ಕೂ ಕರೆಯೋಡ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲತ್ತ ಜಾಗದಲ್ಲಂತೂ ನಮ್ಮ ಶಾಪ್ ಇರಲ್ಲ.
ಹ್ಞೂ
ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿದ್ವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್. ಇನ್ನೂ ಏನಾರು ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು 1000 ರೂಪಾಯಿಂದ 2000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ.
ಹ್ಞೂ
ಬಟ್ ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿ ಎಲ್ಲ ವಿಧವಾದ ಸ್ಯಾರೀಸ್ ಸಿಗುತ್ತೆ. ಜೊತೆಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್. ಒಂದು 1200 ರೂಪಾಯಿ ರೇಂಜಲ್ಲಿ ಬರ್ತಕ್ಕಂಥ ಬ್ಯೂಟಿಫುಲ್ ಕ್ರೇಪ್ ಸಾರಿ ಇದು.
ಓಕೆ ಸರ್.
ಈ ಬಟ್ಟೆ ನೀವು ಕೈಯಲ್ಲಿ ಹಿಡ್ಕೊಂಡು ನೋಡ್ಬೇಕು ನೀವು, ಹಂಗೆ ಮೀನ್ ಥರ ಜಾರುತ್ತೆ, ಅಷ್ಟು ಸಾಫ್ಟ್ ಇದೆ ಕ್ಲಾತ್ ಇದು.
ವಾವ್. ಹಾಂ, ಸೆಲ್ಫ್ ಅಲ್ಲ sir?
ವೆರೈಟಿ ಆಗಿದೆ, ಬೆಲೆನೂ ಕೂಡ ತುಂಬ ರೀಸನಬಲ್. Yes madam, self ಇದು.
ಹ್ಞೂ.
ಬೆಲೆ ಬಂದು 1200 ರುಪೀಸು. ವೆರೈಟಿ ಸಖತ್ತಾಗಿದೆ, ಕಲರ್ಸ್ಗಳಂತೂ ಭಾಳ ಭಾಳ ಚೆನ್ನಾಗಿ ಬರುತ್ತೆ ನೋಡಿ. ಇದೆಲ್ಲ ಬಂದು ನಿಮಗೆ 1200 ರುಪೀಸ್ ರೇಂಜಲ್ಲಿ ಬ್ಯೂಟಿಫುಲ್ ಕ್ಲಾತು, ಬ್ಯೂಟಿಫುಲ್ ಡಿಸೈನು. ನೋಡಿ ಮೇಡಮ್,
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಇವಾಗ ಟ್ರೆಂಡಲ್ಲಿರುವಂಥ ಕ್ರೇಪ್ ಸಿಲ್ಕ್ ಸ್ಯಾರಿಯಲ್ಲಿ ಹೊಸ ಬಾರ್ಡ್ರ್ ಮಾಡ್ಕೊಂಬಂದಿದ್ರೆ ಸೆಲ್ಫು. ಸೊ ಇದಕ್ಕೆ ವೈಟ್ ಕಲರ್ ಬ್ಲೌಸ್ ಬಂದ್ಬಿಟ್ಟು ಸೂಪರ್ ಮ್ಯಾಚ್ ಆಗಿರುತ್ತೆ. ಯಾರಿಗಾದ್ರು ಬೇಕಂದರೆ ಈ ಸೀರೆಗಳನ್ನ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಶುಭಲಕ್ಷ್ಮಿ ಸಿಲ್ಕ್ಸ್ ಬಗ್ಗೆ ನಾನು ಹೇಳೋ ಹಾಗೇ ಇಲ್ಲ, ಎಲ್ಲರಿಗೂ ಗೊತ್ತು. ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಕ್ವಾಲಿಟಿ, ಕಲರ್ ಕಾಂಬಿನೇಷನ್ ಸೀರೆಗಳು ಕೂಡ ಸೂಪರ್ ಆಗಿದೆ. ಬೇಕು ಅಂದರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ friends. Unique collections, best variety.
ಒಂದಕ್ಕಿಂತ ಒಂದು ಸಕ್ಕದ ಎಲ್ಲ ಥರ ಕಲರ್ಸ್ಗಳು, ಲೈಟು ಡಾರ್ಕು ಪ್ರತಿಯೊಂದು ಕಲರ್ಸ್, ಎಲ್ಲ Colours ಸಿಕ್ಬಿಡುತ್ತೆ ನಿಮಗೆ ಇದೆಲ್ಲ.
Orange, blue ಎಲ್ಲ top notch sir. Yes, so friends, ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ನೆಕ್ಸ್ಟ್ ನಾನು ನಿಮ್ಗೊಂದು ಸಾರಿ ಕೊಡ್ತಾ ಇದ್ದೀನಿ.
ಹ್ಞೂ
ಇದು ಬಂದು ಕಂಪ್ಲೀಟ್ ಡಿಫ್ರೆಂಟ್ ಲೇಟೆಸ್ಟ್.
ಓಕೆ.
ಇದ್ರ ಬೆಲೆ ಬಂದು ಮೇಡಮ್ ಅಂದರೆ 1300 ರುಪೀಸ್, 1300 ರೂಪಾಯಿ.
ಹಾಂ, 1300.
ಜೊತೆಗೆ ಇನ್ನೊಂದು ಏನಂದ್ರೆ ನಮ್ಮಲ್ಲಿ ನೀವು 10 ಪೀಸ್ ಮೇಲೆ ಖರೀದಿ ಮಾಡಿದ್ರೆ 10% ಡಿಸ್ಕೌಂಟ್ ಸಿಕ್ಕತ್ತೆ.
ಹ್ಞೂ ಹ್ಞೂ.
ಜೊತೆಗೆ 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ 10% ಡಿಸ್ಕೌಂಟು, 1500 ರುಪೀಸ್ ವರ್ತ್ ಒಂದು ಸಾರಿ ಗಿಫ್ಟಾಗಿ ಕೂಡ ಕೊಡ್ತಾ ಇದೀವಿ.
ಎಸ್, ಬ್ಲೌಸ್ ಬಂದ್ಬಿಟ್ಟು ಈ ಥರ ಬರುತ್ತೆ.
ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸು, ಕಲರ್ಸು, ಕಾಂಬಿನೇಷನ್ಸ್ ಅಂತೂ ಸಖತ್ತಾಗಿದೆ. ಅಬ್ಸರ್ವ್ ಮಾಡ್ತಾ ಹೋಗ್ಬೋದು ನೀವು. ನೋಡಿ ಕಲರ್ಸ್ಗಳು, ಒಂದೊಂದು ಕಲರ್ಸ್ ಕೂಡ ಸಖತ್ತಾಗಿದೆ ಮೇಡಮ್. ನೋಡಿ ನೋಡಿ, ಎಲ್ಲ ಹೊಸ ಟೈಪ್, ಕಂಪ್ಲೀಟ್ ಲೇಟೆಸ್ಟ್,
ಎಲ್ಲ ಚೆನ್ನಾಗಿದೆ ಸರ್, ನನಗೂ ಇಷ್ಟ ಆಯಿತು.
ಒಂದಕ್ಕಿಂತ ಒಂದು ಸೂಪರ್ ಇದೆ ಮೇಡಮ್. ಕಲರ್ಸ್ಗಳಂತೂ ಸಖತ್ತಾಗಿ ಬರುತ್ತೆ, ಡಿಸೈನು ಸೂಪರ್ ಆಗಿದೆ, ಬೆಲೆನೂ ಕೂಡ ತುಂಬ ರೀಸನಬಲ್ ಮೇಡಮ್ ಇದು. ನೋಡಿ
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಇಷ್ಟ ಆಯ್ತಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಸರ್. ಇದ್ರ ಬೆಲೆ ಎಷ್ಟು ಅಂತ ಹೇಳಿದ್ರೆ 1300 ರೂಪಾಯಿ ಮಾತ್ರ.
ಮೇಡಮ್, 1300 rupees madam. ನೆಕ್ಸ್ಟ್ ಒಂದು ಬನಾರಸ್ ಸಾರಿ ಕೊಡ್ತಾ ಇದ್ದೀನಿ.
ಓಕೆ
ಇದು complete fancy Banaras madam, completely fancy Banaras.
okay sir. ಹ್ಞೂ ಹ್ಞೂ.
Variety ಅಂತೂ ಹಿಂಗಿದೆ ಅಂದರೆ ಮೇಡಮ್, ಅಂದರೆ ಸೀರೆ ಥರನೇ ಇದೆ, ಸೂಪರ್
ಯೂಶಿಯಲಿ ಬನಾರಸ್ ಬಂದ್ಬಿಟ್ಟು ತಿಕ್ಕಾಗಿರುತ್ತೆ ಸೀರೆ, ಬಟ್ ಇದು ಸಾಫ್ಟ್ ಸಿಲ್ಕಲ್ಲಿ ಮಾಡಿರೋಂಥದ್ದು.
ನೋಡಿ, ಸಾಫ್ಟ್ ಆಗೋ ಇದೆ. ಜೊತೆಗೆ ಇನ್ನೊಂದೇನಂತಂದ್ರೆ ಡಿಸೈನ್ ಸೂಪರ್ ಇದೆ ಮೇಡಮ್.
ಸೊ ತುಂಬ ಸಾಫ್ಟ್ ಆಗಿದೆ. ಲೀಫ್ ಡಿಸೈನ್ ಕೊಟ್ಟಿದ್ದಾರೆ.
ಇಲ್ಲ ಇಲ್ಲ, ಒಂದೇ ಥರ ಇಲ್ಲ ಇದು, ನಾಲ್ಕೈದು ಡಿಸೈನ್ಸ್ ಇದೆ, ಅಬ್ಸರ್ವ್ ಮಾಡ್ಬೋದು ನೀವು. ಒಂದೇ ಡಿಸೈನ್ ನೋಡಿ, ಇದೊಂದು ಟೈಪು ನೋಡಿ, ಇದೊಂದು ಟೈಪು, ಒಂದೊಂದು
ಸೊ ಫ್ರೆಂಡ್ಸ್, ಯಾರಿಗಾರು ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಆಗಿರುವಂಥ ಸೀರೆ ಇದಾಗಿರುತ್ತೆ.
ಎಲ್ಲ ಸಖತ್ತಾಗಿದೆ ಸಾರೀಸ್, ಕಲರ್ಸು, ಕಾಂಬಿನೇಷನ್ಸು, ಡಿಸೈನ್ಸು ನೋಡಿ ಎಷ್ಟು ಚೆನ್ನಾಗಿದೆ. ನ್ಯೂ ವೆರೈಟಿ, ಎಲ್ಲರೂ ಬನಾರಸ್ ಕೇಳ್ತಾ ಇದ್ರಲ್ಲ, ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾಫ್ಟ್ ಮೆಟೀರಿಯಲ್ ನೋಡಿ.
ಸೊ ಫ್ರೆಂಡ್ಸ್, ಯಾರಿಗಾರು ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಬರುತ್ತೆ. ಇದು ಎಷ್ಟು ರೇಟ್ಕಾ? 1500 ರೂಪಾಯಿ ಅಂತ ಮೇಡಮ್.
1500. ವಾವ್.
1500 ರೂಪಾಯಿ. ಗ್ರ್ಯಾಂಡ್ ಆಗಿದೆ ಸಾರಿ, ತುಂಬ ರಿಚ್ ಬರುತ್ತೆ, ಜೊತೆ ಕ್ಲಾತ್ ಚೆನ್ನಾಗಿದೆ ಮೇಡಮ್. ನಾನು ಕಸ್ಟಮರ್ಸ್ಗೆ ಮೇಯ್ನ್ಲಿ ಏನು ಹೇಳ್ತೀನಿ ಅಂದರೆ ಮೇಡಮ್, ಅಂದರೆ ನೋಡೋಕ್ಕೆ ಒಂದೇ ಥರ ಇರ್ತದೆ, ರೇಟ್ ಕಡಿಮೆ ಇರ್ತದೆ, ಏನಕ್ಕೆ ಕಡಿಮೆ ಬರುತ್ತೆ ಅಂತ ಯೋಚನೆ ಮಾಡಿ ತೊಗೋಬೇಕು ಅಲ್ವಾ ಮೇಡಮ್?
ಕರೆಕ್ಟ್.
ಕ್ವಾಲಿಟಿದಲ್ಲಿ ಸಾಕಷ್ಟು ವ್ಯತ್ಯಾಸ ಇರ್ತದೆ. ಆ ಕ್ವಾಲಿಟಿ ವ್ಯತ್ಯಾಸಕ್ಕೋಸ್ಕರ ನಿಮ್ಗೆ ಪ್ರೈಸ್ ವ್ಯತ್ಯಾಸ ಬರುತ್ತೆ ಹೊರತು ಯಾವುದೇ ಕಾರಣಕ್ಕೂ ಪ್ರೈಸ್ನ ಒಂದೇ ಐಟಮ್ನ ಒಂದೇ ಪ್ರೈಸಲ್ಲಿ ಕೊಡೋಕ್ಕೆ ಸಾಧ್ಯನೇ ಇಲ್ಲ ನೋಡಿ.
ಹೌದು, ನಿಜ.
ನೋಡಿ,
ಸೊ 1000 ಲಕ್ಷ ಬುಟ್ಟ ಅಂತ ಹೇಳ್ತಾರಲ್ಲ, ಅಂತ ಸೀರೆ ಇದು ತುಂಬ ಚೆನ್ನಾಗಿದೆ.
ಹೌದು ಮೇಡಮ್, ಲಕ್ಷ ಬುಟ್ಟ, ಬೆಲೆ 1500 ರುಪೀಸು. ಕಲರ್ಸು ಕಾಂಬಿನೇಷನ್ಸ್ ಅಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ನೋಡಿ. ಎಲ್ಲ ಹೊಸ type, completely fancy varieties.
Perfect.
Next ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು 1600 ರುಪೀಸನ್ನ, 1600 ರೂಪಾಯಿ ಟಿಶ್ಯೂ ಕೊಡ್ತಾ ಇದ್ದೀನಿ ಈ ಸಲ.
ಓಕೆ,
ಹೆವಿ ಕ್ವಾಲಿಟಿದು ಪ್ರೀಮಿಯರ್ ಕ್ವಾಲಿಟಿ ಟಿಶ್ಯೂ 1600 ರೂಪಾಯಿ, 1600.
1600
ಕಲರ್ಸ್ ಕಾಂಬಿನೇಷನ್ಸ್ ಹಾಗೆ ಅಬ್ಸರ್ವ್ ಮಾಡ್ತಾ ಹೋಗಿ ನೀವು ಹೆಂಗಿದೆ ಅಂತ. ಕಂಪ್ಲೀಟ್ ಡಿಫ್ರೆಂಟು, ಲೇಟೆಸ್ಟ್ ಆಗಿದೆ ನೋಡಿ.
ಚೆನ್ನಾಗಿದೆ ಸರ್. ಆ್ಯಕ್ಚುಲಾಗಿ ಟಿಶ್ಯೂ ಸಿಲ್ಕ್ ಎಲ್ಲ ಸೂಪರ್ ಆಗಿರುತ್ತೆ ಸರ್.
ನೋಡಿ ಮಸ್ತ್ ಇದೆ ಸಾರೀಸ್.
ಇವಾಗ ಇದು ಟ್ರೆಂಡಲ್ಲಿದೆಲ್ಲ ಸರ್.
ಹೌದು, ಟ್ರೆಂಡಲ್ಲೂ ಇದೆ, ಜೊತೆಗೆ ಕಲರ್ಸ್ ಕಾಂಬಿನೇಷನ್ಸು ಚೆನ್ನಾಗಿದೆ, ಎಲ್ಲ ಹೊಸ ಟೈಪ್ ನೋಡಿ.
ಓಕೆ.
ಮಾತಾಡಿ ಮಾತಾಡಿ ಮೇಡಮ್, ನೀವು ಮಾತಾಡ್ತಾ ಇದ್ರೆ ಚಂದ ನೋಡಿ ವೆರೈಟೀಸ್ ಎಲ್ಲ
<laughs> ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ಸೂಪರ್ ಆಗಿರುವಂಥ ಟಿಶ್ಯೂ ಸಿಲ್ಕ್ ಸ್ಯಾರೀಸ್ಗಳು. ಇದೆಲ್ಲ ಬೇಕು ಅಂದರೆ ಇದನ್ನು ಕೂಡ ಒಂದು ಪರ್ಚೇಸ್ ಮಾಡಿ.
ಮೇಡಮ್. ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಬ್ಯೂಟಿಫುಲ್ ಅಂತ ಶಿಫಾನ್ ಕ್ರೇಪ್ ಸಾರಿ. ಇದು ಫೈನಲ್ ಕಲೆಕ್ಷನ್, ಸಖತ್ತಾಗಿರೋ ಸಾರಿ ಕೊಡ್ತಾ ಇದ್ದೀನಿ.
ಎಸ್, ಇದು ಫೈನಲ್ ಕಲೆಕ್ಷನ್ಸ್ ಅಲ್ಲ ಸರ್?
ಕಂಪ್ಲೀಟ್ಲಿ ರಿಚ್ ಲುಕ್ಕು ನೋಡಿ, ಫ್ರೆಶ್ ಪೀಸು
ಹಾಂ, ಎಸ್, ಬ್ಲೌಸ್ ನೋಡಿ ಗ್ರ್ಯಾಂಡ್ ಆಗಿದೆ.
ನೋಡಿ. ಇದು ಬಂದು ಬ್ಲೌಸ್ ಮೇಡಮ್, ಇದು ಬಂದು ಪಲ್ಲು ನೋಡಿ. ಬಾಡಿ ಕಂಪ್ಲೀಟ್ ಹೀಗೆ ಬರುತ್ತೆ.
ಎಸ್, ರಿಚ್ ಪಲ್ಲು ಬರುತ್ತೆ.
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿ ಬರುತ್ತೆ. ಬೆಲೆ ಬಂದು 1800 ರೂಪಾಯಿ. ಬಟ್ಟೆ ನೋಡಿ ಮೇಡಮ್ ಎಷ್ಟು ಸಾಫ್ಟ್ ಆಗಿದೆ, ಹಂಗೆ ಕೈಯಲ್ಲಿ ಹಿಡ್ಕೊಂಡ್ರೆ ಹಂಗೆ ಅಬಳುತ್ತೆ, ಅಷ್ಟು ಚೆನ್ನಾಗಿದೆ ಸಾರಿ ನೋಡಿ.
ಸೊ ಜಾರ್ಜೆಟ್ ಶಿಫಾನ್ ಅಂತ ಹೇಳ್ತಾರಲ್ಲ ಅಂತ ಸೀರೆ, ಸೂಪರ್ ಆಗಿರುವಂಥ ವೆರೈಟೀಸು.
ವಾವ್, ಎಸ್, ಇಲ್ಲಿ ನೋಡಿ ಕಲರ್ ನೋಡಿ ಮೇಡಮ್.
ಯಾರಿಗಾದ್ರೂ ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಅಂದರೆ ಸೂಪರ್ ಆಗಿದೆ. ಎಸ್ಪೆಷಲಿ ಬ್ಲೌಸು ಮತ್ತು ರಿಚ್ ಪಲ್ಲು ಬಂದಿರುತ್ತೆ, ಗ್ರ್ಯಾಂಡ್ ಆಗಿದೆ ಸೀರೆ.
ಯಾ, ಮಸ್ತಾಗಿದೆ ಮೇಡಮ್ ಸಾರಿ ಇದು ನೋಡಿ. ಮಸ್ತ್ ಮಸ್ತ್ ಸೀರೆ ಬಂತು ಅಂತ ಸೂಪರ್ ಸಾರಿಗಳು, ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸು ನಿಮಗೋಸ್ಕರ ತಂದಿದ್ವಿ 1800 ರುಪೀಸ್ ರೇಂಜಲ್ಲಿ.
ಎಸ್, ಈ ಕಾಂಬಿನೇಷನ್ ಇಲ್ಲಿ ತೋರಿಸಿರುವಂಥದ್ದು. Yes, perfect.
Excellent saris madam, ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 1000 ರೂಪಾಯಿಂದ ಸ್ಟಾರ್ಟ್ ಮಾಡಿ 2000 ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ದಯವಿಟ್ಟು ಬಂದು ಖರೀದಿ ಮಾಡ್ಕೊಂಡು ಹಾಗೆ ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.